ನಮಸ್ಕಾರ ವೀಕ್ಷಕರೇ, ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಇವತ್ತು ಒಂದು ಭಾರತ ದೇಶದಲ್ಲಿ ಇಂಥದೊಂದು ಪ್ರಾಮಾಣಿಕತೆಯ ಸಂಕೇತವಾದ ಒಂದು hotel ಇದೆ ಅಂದರೆ ನಿಮಗೆ ನಿಜಕ್ಕೂ ವಿಚಿತ್ರ ಅನ್ನಿಸ್ಬೋದು, ವಿಸ್ಮಯನೂ ಆಗ್ತೀರಾ, ದಿಗ್ಮೂಢರು ಆಗ್ತೀರಾ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅಲ್ಲಿ ಯಾವ ರೀತಿ ಸವಲತ್ತಿದೆ ಗೊತ್ತಾ ನಿಮಗೆ? ಅಲ್ಲಿ ನೂರಾರು ಜನ ಬರ್ತಾರೆ. ನಿಮಗೆ ಆಹಾರದ ಸಾಮಗ್ರಿಗಳನ್ನು, ಊಟ ಉಪಚಾರವನ್ನು ವಿತರಣೆ ಮಾಡಲಿಕ್ಕೆ ಮಾನಿ ಮಾನಿ ಅಂದರೆ ವೇಟ್ರ್ಗಳು, ಸರ್ವೆಂಟ್ಗಳು ನಿಮಗೆ ಸಿಗ್ತಾರೆ. ನೀವು ಏನು ತಿಂತೀರಾ ತಿಂದು ಊಟ ಮಾಡಿಕೊಂಡು ಎಷ್ಟು ಬಿಲ್ ಆಗುತ್ತೆ ಬಿಲ್ ಇಡ್ತಾರೆ. ಆ ಬಿಲ್ಲನ್ನು ಸಂದಾಯ ಹೇಗೆ ಮಾಡ್ತೀರಾ? ಆಮೇಲೆ ಅಲ್ಲಿ ಹೋಗಿ ಒಂದು ಕ್ಯಾಶ್ ಕೌಂಟ್ರದಲ್ಲಿ ಒಬ್ಬನು ಕೂತವನ ಹತ್ರ ಹೋಗಿ ಕ್ಯಾಶ್ ಕೊಡ್ತೀರಾ. ಅವನು ಎಷ್ಟು ದುಡ್ಡಿದೆ ಅದನ್ನು ವಾಪಸ್ ತೊಗೊಂಡು ಅದನ್ನು ನಿಮಗೆ ವಾಪಸ್ ಕೊಡೋದಿದ್ರೆ ಅದು ಚಿಲ್ಲರೆ ಕಾಸು ವಾಪಸ್ ಇದ್ದರೆ ಕೊಡ್ತಾರೆ. ಆದರೆ ಇಲ್ಲಿ ಅಂತ ಒಂದು kerala ರಾಜ್ಯ, karnataka ಇದು ಸಾರಿ ಭಾರತ ದೇಶದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಕ್ರಾಂತಿ ಮಾಡಿದಂಥ kerala ರಾಜ್ಯದಲ್ಲಿ ಒಂದು ಒಳ್ಳೆಯ hotel ಇದೆ ಮೂವತ್ತು ವರ್ಷಗಳಿಂದ. ಆ hotel ದಲ್ಲಿ ಕ್ಯಾಶ್ ತಗೊಳ್ಳೋರು ಕ್ಯಾಶಿಯರೇ ಇಲ್ಲ. ಹಣ ತೆಗೆದುಕೊಳ್ಳುವವ ಸಂಗ್ರಹ ಮಾಡಲಿಕ್ಕೆ ಯಾರನ್ನೂ ಇಟ್ಟಿಲ್ಲ, ಸೂಪರ್ವೈಸರ್ ಆಗಲಿ ಕ್ಯಾಶಿಯರ್ ಆಗಲಿ ಯಾರನ್ನೂ ಇಟ್ಟಿಲ್ಲ. ನೋಡಿ ಎಷ್ಟೊಂದು ವಿಚಿತ್ರ ವೀಕ್ಷಕರೇ. ನೀವು ಹೇಗೆ ಮಾಡಬೇಕು? ಆಮೇಲೆ ಅಲ್ಲಿ ನಾವು ಊಟ ಮಾಡಬೇಕು, ಏನು ತಿಂತೀರಾ? ಮಟನ್ ತಿಂತೀರಾ, ಚಿಕನ್ ತಿಂತೀರಾ, ಮಾಂಸ ತಿಂತೀರಾ, ಎಕ್ಕರಿ ತಿಂತೀರಾ, ಶಾಕಾಹಾರಿ ತಿಂತೀರಾ, ಏನು ತಿಂತೀರಾ ತಿನ್ನಿ. ಎಷ್ಟು ದುಡ್ಡಾಗುತ್ತೆ, ಎಷ್ಟು ಬಿಲ್ ಆಗುತ್ತೆ, ನಾವೇ ಹೋಗಿ ಅಲ್ಲಿ ಆ ಕ್ಯಾಶ್ ಕೌಂಟ್ರದಲ್ಲಿ ಒಂದು ಎರಡು ಮೂರು ಡ್ರಾ ಇದ್ದಾವೆ. ನಮ್ಮ ಬಿಲ್ಲನ್ನು ಪ್ರಾಮಾಣಿಕತನದಿಂದ ಹೋಗಿ ನಮ್ಮ ಬಿಲ್ಲನ್ನು ಸಂದಾಯ ಅಲ್ಲಿ ಮಾಡಿ ನಾವು ಆ ಡ್ರಾದಲ್ಲಿ ಹಾಕಿ ನಾವೇ ವಾಪಸ್ ನಮಗೆ ಎಷ್ಟು ಅದರಲ್ಲಿ ಉಳಿದ ಅಮೌಂಟ್ ಎಷ್ಟಿದೆ ಅದನ್ನಷ್ಟು ತೆಗೆದುಕೊಂಡು ಬರುವಂಥ ಒಂದು ಪದ್ಧತಿ ಇದೆ. ಮೂವತ್ತು ವರ್ಷಗಳಿಂದ ಸಹಿತ ಇನ್ನೂವರೆಗೆ ಅಲ್ಲಿ ಒಬ್ಬರು ವಂಚನೆ ಮಾಡಿಲ್ಲ, ಯಾರೂ ಇನ್ನೂವರೆಗೆ ಪುಕ್ಕಟ್ ಊಟ ಮಾಡಿ ಹೋಗಿಲ್ಲ. ಇಂಥದ್ದೊಂದು ನಮ್ಮಲ್ಲಿದ್ರೆ ಏನು ಮಾಡ್ತಾರೆ ಗೊತ್ತಾ? ಅಡಿಗೆಯವನು ನಾಪತ್ತೆ, ಮಾಲಕನು ದಿವಾಳಿ, ಫರ್ನಿಚರು ಸಹಿತ ಮಾರಿಕೊಳ್ಳುವಂಥ ಕೆಲವು ದುಷ್ಟ ಜನ ಇರುವಾಗೂ ಸಹಿತ ಕೇರಳದಲ್ಲಿ ಇಂಥದ್ದೊಂದು ಅಪರೂಪದ hotel ಇದೆ. ಆ ಕೇರಳದಲ್ಲಿ ಅಪರೂಪಕ್ಕೆ hotel ಗೆ ಒಮ್ಮೆ ಭೇಟಿ ಕೊಡಿ. ಯಾವಾಗಲೂ ನೀವು ಪ್ರವಾಸೋದ್ಯಮ ಇದೆ kerala, ಯಾವಾಗಾದರೂ ಹೋಗ್ತಾ ಇರ್ತೀರಾ. ಆ ಕೇರಳದಲ್ಲಿ ಒಂದು ಮೀನು ಮತ್ತು ಮಾಂಸ ಶಾಕಾಹಾರಿ ಊಟದ ಒಂದು ದೊಡ್ಡ ಪ್ರಮಾಣ hotel ಇದೆ. ನೂರಾರು ಜನ ಅಲ್ಲಿ ಬರ್ತಾರೆ. ಅದನ್ನು ದೃಶ್ಯ ಸಹಿತ ನಾವು ತೋರಿಸ್ತಾ ಇದ್ದೀವಿ. ಸಂಪೂರ್ಣ ವಿಡಿಯೋ ಇದೆ ನಮ್ಮ ಹತ್ರ, ಅದನ್ನು ನೋಡಿ ಯಾವ ರೀತಿ ಜನ ಬಂದು ಅಲ್ಲಿ ಯಾವ ತಮ್ಮ ತಮ್ಮ ಪದಾರ್ಥಗಳನ್ನ ಕುಟುಂಬ ಸಮೇತ ಬಂದು ತಿಂತಾರೆ. ನೂರಾಯ್ತು, ಎಂಟ್ನೂರಾಯ್ತು, ಮುನ್ನೂರಾಯ್ತು, ಐನೂರಾಯ್ತು, ಸಾವಿರ ರೂಪಾಯಿ ಬಿಲ್ ಸಹಿತ ಆದರೆ ಸಹಿತ ಪ್ರಾಮಾಣಿಕತನದಿಂದ ಹೋಗಿ ಹೊರಗಡೆ ಕ್ಯಾಶ್ ಕೌಂಟರ್ದಲ್ಲಿ ಹೋಗಿ ಮೂರ್ನಾಲ್ಕು ಡ್ರಾ ಇದ್ದಾವೆ. ಆ ಡ್ರಾವನ್ನು ಜಗ್ಗಿದಾಗ ನಿಮ್ಮದು ಒಂದು ಸಾವಿರ ಒಂಬತ್ತು ನೂರು ಬಿಲ್ ಆಗಿದ್ರೆ ಒಂದು ಸಾವಿರ ರೂಪಾಯಿ ನೋಟು ಅಲ್ಲಿ ಇಟ್ಟು ಒಂದು ನೂರು ರೂಪಾಯಿ ನೀವು ಪ್ರಾಮಾಣಿಕತನದಿಂದ ವಾಪಸ್ ಹೋಗಿ ತೆಗೆದುಕೊಂಡು ಹೋಗ್ಬೋದು ವೀಕ್ಷಕರೇ. ಇದು ಯಾರೂ ಅಲ್ಲಿ ನಿಮಗೆ ನೋಡಲ್ಲ, ಏನು ಸಿ ಸಿ ಕ್ಯಾಮ್ರಾ ಇಲ್ಲ, ಏನೂ ಇಲ್ಲ.
ಎಲ್ಲವೂ ಪಾರದರ್ಶಕ ಇದೆ. ಅಲ್ಲಿ ಒಂದೇ ಒಂದು ಯಕ್ಷ ಪ್ರಶ್ನೆ ಅಂದ್ರೆ ನಿಮ್ಮ ಸತ್ಯ ಮತ್ತು ನಿಮ್ಮ ಪ್ರಾಮಾಣಿಕತೆಯನ್ನು ಪರೀಕ್ಷೆ ಮಾಡುವಂಥ hotel ಇವತ್ತು ಭಾರತ ಅಲ್ಲ, ಇವತ್ತು ವಿಶ್ವದಲ್ಲಿ ಇದು ಒಂದೇ hotel ಅಂತ ನಾವು ಹೇಳಬಯಸುತ್ತೇವೆ. ಅಂತ ಒಂದು ಅದ್ಭುತ ಸುದ್ದಿ ನಮ್ಮ ನಂಬರ್ ಒನ್ ಚಾನಲ್ ಮುಖಾಂತರ ಬಿತ್ತರಿಸ್ತಾ ಇದ್ದೀವಿ. ಇಂಥ ವ್ಯವಸ್ಥೆಗಳು, ಇಂಥ ಪ್ರಾಮಾಣಿಕತನೆಗಳು, ಇಂಥ ಒಂದು ಸತ್ಯದ ವಿಷಯಗಳು ಯಾರೂ ಪ್ರಚಾರ ಪಡಿಸೋದಿಲ್ಲ. ಕೇವಲ ಒಂದು ಬ್ರೇಕಿಂಗ್ news ಕೊಡ್ತಾ ರುಬ್ಬೋದೇ ರುಬ್ಬೋದು, ರುಬ್ಬೋದು ರುಬ್ಬೋದು. ಆದರೆ ನಮ್ಮ ಚಾನಲ್ ಏನು ಮಾಡುತ್ತೆ ಗೊತ್ತಾ? ಇಂಥ ಒಂದು ಸಾಮ್ರಾಜ್ಯ, ಇಂಥ ಒಂದು ಪ್ರಾಮಾಣಿಕತೆಯ ಸಂಕೇತ, ಇಂಥ ಒಂದು ಏನೇನು ಸಾಧನೆ ಮಾಡಿದ್ದಾರೆ ಸಮಾಜದಲ್ಲಿ, ಉಡುಗೊರೆ ಕೊಟ್ಟಿದ್ದಾರೆ, ಸಮಾಜಕ್ಕೆ ಏನು ಕೊಡುಗೆ ಕೊಟ್ಟಿದ್ದಾರೆ, ಯಾವ ರೀತಿ ಪಾರದರ್ಶಕವಾಗಿ ಸತ್ಯ ಪ್ರಾಮಾಣಿಕತೆಯ ಸಂಕೇತದೊಂದಿಗೆ ಇವತ್ತು ಇದ್ದಾರೆ ಜನ ಅಂತ ಜನರನ್ನ ಗುರ್ತಿ ಹಿಡಿದು ಅವರನ್ನ ತಂದು ಬಯಲಿಗೆ ನಿಮಗೆಲ್ಲರಿಗೂ ಬಹಿರಂಗವಾಗಿ ನಾವು ತೋರಿಸುವುದೇ ನಮ್ಮ ನಂಬರ್ ಒನ್ ಚಾನಲ್. ವೀಕ್ಷಕರೇ, ಅದನ್ನು ಸಂಪೂರ್ಣ ವಿಡಿಯೋ ನೋಡಿ. ಮೂವತ್ತು ವರ್ಷಗಳಿಂದ ಯಾವ ರೀತಿ ಪ್ರಾಮಾಣಿಕತನದಿಂದ ಆ ಕುಟುಂಬ ಎಷ್ಟು ಚೆನ್ನಾಗಿ ಆ hotel ನಡೆಸ್ಕೊಂಡು ಹೋಗ್ತಾ ಇದೆ. ಅಲ್ಲಿ ಒಂದು ರೂಪಾಯಿ ಮೋಸ ಇಲ್ಲ, ಒಂದು ರೂಪಾಯಿ ಲಾಸ್ ಇಲ್ಲ, ಒಂದು ರೂಪಾಯಿ ಅವರಿಗೆ ನಷ್ಟ ಇಲ್ಲ, ಎಲ್ಲವೂ ಲಾಭದಿಂದಲೇ ಇದೆ. ಗ್ರಾಹಕರೇ ದೇವರು, ಪ್ರಾಮಾಣಿಕತೆಯ ಸತ್ಯದ ದೇವರ ದೇಗುಲ ಅಂತ ಆ ಮಾಲಕ ಹೇಳ್ತಾನೆ. ಅದನ್ನು ಸಂಪೂರ್ಣ ನೀವು ವಿಡಿಯೋ ನೋಡಿ. ಆ ವಿಡಿಯೋ ನೋಡಿ ಆದರೂ ಸಹಿತ ನಮ್ಮಲ್ಲಿ ಒಂದು ಪ್ರಾಮಾಣಿಕತನ ಬರುವಂತ ಒಂದು ವಿಷಯ ವೀಕ್ಷಕರೇ. ಇದು ಎರಡು ರೂಪಾಯಿ ಫಿಲ್ಟರ್ ವಾಟರ್ ತೆಗೆದುಕೊಳ್ಳ ಹೋಗಲಿಕ್ಕೆ ಎರಡು ರೂಪಾಯಿ ಕಾಸು ಹಾಕಲ್ಲದ ಜನ ಒಂದು ವೈಸರ್ ಹಾಕಿ ಕೆಬ್ಬಣದ ತುಣುಕು ಹಾಕಿ ನೀರು ಪಡೆದುಕೊಂಡಂತ ಉದಾಹರಣೆಗಳು ನಮ್ಮಲ್ಲಿ ಜ್ವಲಂತ ಸಾಕ್ಷಿ ಇವೆ. ಫೋನ್ ಮೊದಲಿತ್ತು ಕಾಯಿನ್ ಬಾಕ್ಸ್ ಫೋನು, ಅದರಲ್ಲಿಯೂ ಸಹಿತ ಒಂದು ತಗಡಿನ ಬಿಲ್ಲೆ ಹಾಕಿ ಅದನ್ನು ಉಚಿತ ಫೋನ್ ಮಾಡುವಂತ ಎಲ್ಲವೂ ವಾಮ ಮಾರ್ಗ, ಎಲ್ಲವೂ ಕಳ್ಳ ಮಾರ್ಗದ ವಿಚಾರದಲ್ಲಿ ಇರುವಾಗಲೇ ಇದೊಂದು kerala ದ hotel ಒಂದು ಪ್ರೇರಣೆ ವೀಕ್ಷಕರೇ. ಅದನ್ನು ಸಂಪೂರ್ಣ ವಿಡಿಯೋ ನೋಡಿ ಯಾವ ರೀತಿ ಆ ವಿಡಿಯೋ ಚಿತ್ರೀಕರಣ ಮಾಡಿದೀವಿ. ಅದರಲ್ಲಿ ಅವರು ಮಲಯಾಳ ಭಾಷೆ ಮಾತಾಡ್ತಾ ಇದ್ದಾರೆ, ಅದು ನಿಮಗೆ ತಿಳಿಯಲಿಕ್ಕಿಲ್ಲ. ಆದರೂ ಅದನ್ನು ವಿವರವಾದ ವರದಿಯನ್ನು ನಾವು Kannada ದಲ್ಲಿ ಭಾಷಾಂತರ ಮಾಡಿ ಹೇಳ್ತಾ ಇದ್ದೀವಿ. ಎಷ್ಟೊಂದು ಪ್ರಾಮಾಣಿಕತನದ ತಂದೆ ಮಕ್ಕಳು ಎಲ್ಲರೂ ಅವರು ಅವರ ಹೆಣ್ಣು ಮಕ್ಕಳು ಒಳಗೆ ಅಡಿಗೆ ಕೋಣೆಯಲ್ಲಿರ್ತಾರೆ, ಹೊರಗೆ ಸರಬರಾಜು ಮಾಡಲಿಕ್ಕೆ ಅವರ ಕುಟುಂಬವೇ ಸದಾ ಸಿದ್ಧ ನಿಂತಿದೆ. ಇಂಥ ದೇವತಾ ಮಾನವಗಳು ಈ ಕರ್ಮಭೂಮಿಯಲ್ಲಿ ಇದಾವೆ ಅಂದರೆ ಅದಕ್ಕೆ ಒಂದು ಇಲ್ಲಿ ಭಾರತದಲ್ಲಿ ಒಂದು ಸೌಹಾರ್ದತೆ ಮತ್ತು ಭಾವೈಕ್ಯತೆ ಇದೆ ಅನ್ನೋದು ಇದೇ ಪ್ರಮುಖ ಸಾಕ್ಷಿ ವೀಕ್ಷಕರೇ. ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನು ಮರೆಯಬೇಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ ವೀಕ್ಷಕರೇ. ಇದು ಇವತ್ತಿನ ಒಂದು ಪ್ರಾಮಾಣಿಕತೆಯ ಸಂಕೇತದ ಒಂದು ಕುರುಹು ವಿಡಿಯೋ ವೀಕ್ಷಕರೇ. ನಮಸ್ಕಾರ.
ഭക്ഷണം കഴിച്ചയാളും അത് വിളമ്പുന്നയാളും തമ്മിലുള്ള പരസ്പര വിശ്വാസമാണ് ഈ ദൃശ്യങ്ങളിൽ കാണുന്നത്. വർഷങ്ങളായി മട്ടന്നൂർ സ്വദേശിയായ റഷീദ് hotel വ്യാപാരം ആരംഭിച്ചിട്ട് അന്നു തൊട്ട് ഇന്നുവരെ റഷീദിന്റെ വിശ്വാസത്തിന് ഒരു മങ്ങലുമേറ്റിട്ടില്ല. ഹോട്ടലിൽ ജീവനക്കാർ ഇല്ലാതിരുന്നതുകൊണ്ടാണ് കൗണ്ടറിൽ പ്രത്യേകമായി ഇരിക്കേണ്ടെന്ന് കരുതി റഷീദ് അടുക്കളയിൽ മാത്രം ശ്രദ്ധ കേന്ദ്രീകരിച്ചത്. ഇന്നത്തെ കാലത്ത് എങ്ങനെയാണ് ആളുകളെ പൂർണ്ണമായും വിശ്വസിച്ച് ക്യാഷ് കൗണ്ടർ തുറന്നിടുന്നത് എന്ന ചോദ്യത്തിന് ഇദ്ദേഹത്തിന്റെ മറുപടി ഇങ്ങനെയാണ്.
ഇത് പത്ത് മുപ്പത് കൊല്ലമായി. മാവേലി തുടങ്ങിയിട്ട് രണ്ടായിരത്തി ഒമ്പതിലാന്ന് തോന്നുന്നു മാവേലി തുടങ്ങി. അപ്പം അന്നേരം നല്ല സാധനം. അത് ആ പേര് മാറ്റാണ്ട് ഇന്നും ആ പേരിൽ തന്നെ കൊണ്ടുപോകും. കൊണ്ട് അങ്ങനെ ഒരാളെ വേണമെന്നുള്ളൊരു ഇതില്ല, ഒരു വിശ്വാസം തന്നെയാണ്. ആരും അങ്ങനെ ഉള്ള ആളൊന്നും ഇപ്പം ഇല്ല. നല്ല എല്ലാവരും സഹകരണമാണ്. അവർ പൈസ ഇടാനും മേടിക്കാൻ എല്ലാം അവരെന്നെ ബാക്കിയെടുക്കും. അപ്പോൾ അതിലൊന്നൊരു വിഷയം ഇത് ഇതുവരെ കണ്ടിട്ടില്ല. നല്ല സഹകരണം, എല്ലാവരും വരുന്നവരെല്ലാം എല്ലാവരും സപ്ലൈ ചെയ്യുന്നു. അപ്പോൾ അതിന് കണക്കായി നമ്മളോട് സഹകരിക്കുന്നുണ്ട്. പിന്നെ മുപ്പത് രൂപയെ ചോറിന് മേടിക്കുന്നുള്ളൂ.
രണ്ടായിരത്തി ഒൻപതിൽ സിവിൽ സപ്ലൈസ് വകുപ്പിന്റെ കീഴിൽ ആരംഭിച്ച മാവേലി ഹോട്ടലിന്റെ കരാർ റഷീദ് ഏറ്റെടുത്തതിനു ശേഷം മുതൽ കഴിഞ്ഞ വർഷം വരെ ഇരുപത്തിയഞ്ച് രൂപയ്ക്കാണ് ഇവിടെ ഊണ് നൽകിയിരുന്നത്. എന്നാൽ ഭക്ഷ്യധാന്യങ്ങളുടെയും പച്ചക്കറി പലചരക്ക് സാധനങ്ങളുടെയും വിലയിലും കൂലിച്ചെലവിലുമുണ്ടായ വർധനയ്ക്കനുസരിച്ച് സപ്ലൈകോയുടെ സബ്സിഡി കിട്ടാത്തതും സാമ്പത്തിക പ്രതിസന്ധിയും കാരണം ഊണിന് മുപ്പത് രൂപ ഈടാക്കി തുടങ്ങി. ഇപ്പോൾ സ്വന്തം കയ്യിൽ നിന്ന് പൈസ ചിലവാക്കിയാണ് ഊൺ തയ്യാറാക്കുന്നത്. ഹോട്ടലിലെ സഹായത്തിനായി യാതൊരു പ്രതിഫലവും പ്രതീക്ഷിക്കാതെ സുഹൃത്തുക്കളും എത്താറുണ്ട്.
അല്ലല്ല, നമ്മൾ സഹായത്തിന് വന്നതാണ്. hotel പ്രത്യേകത വിലക്കുറവ് തന്നെ, നല്ല ടേസ്റ്റുണ്ട്. പൈസ കൊടുക്കാന്ന് പറഞ്ഞാൽ ആൾക്കാർ ഇവിടെ ക്യാഷിലിട്ട് പോക്കാണ്.
ഊണ് കഴിച്ചു കഴിഞ്ഞ് പൈസ ചോദിച്ച ശേഷം കഴിച്ചയാൾ തന്നെ പൈസ കൗണ്ടറിലിടുന്നു, ബാക്കിയെടുക്കുന്നു. പുതുതായി കടയിലെത്തി ഭക്ഷണം കഴിക്കുന്നവർക്ക് ഇത് ആശ്ചര്യമാണ്. പറഞ്ഞ തുക കൗണ്ടറിലിടുന്നില്ല എന്ന ഭയമൊന്നും കടയുടമയ്ക്കില്ല. വിശ്വാസത്തിന്റെ പുറത്താണിതെല്ലാമെന്ന് കടയിലെത്തിയവരും പറയുന്നു.
ആര് ഇവിടെ ഭക്ഷണം കഴിക്കുന്നവർക്ക് വിശ്വാസം വേണം, ഇതിൻ്റെ മുതലാളിക്ക് വിശ്വാസം ജനങ്ങൾ വേണം. ഈ രണ്ട് വിശ്വാസത്തിന് നടുക്കാണ് ഇവിടെ സ്ഥിതി ചെയ്യുന്നത്. അതുകൊണ്ടാണ് അതിനൊരു വിശ്വസ്തത കൽപ്പിക്കുന്നത്. മുതലാളിക്ക് അതിനിപ്പോൾ നമ്മൾ എത്ര പൈസ ഇട്ടാലും മുതലാളി ഇത്ര ഇട്ട് എന്നുള്ള രീതിയിലുള്ള ഭക്ഷണം കിട്ടുന്നുള്ള മുതലാളി തീരുമാനിക്കില്ല. അതുപോലെ നമ്മൾ കൊടുക്കുന്ന ഇപ്പോൾ പത്ത് രൂപ അമ്പത് രൂപ ഊണ് കഴിച്ച് ചിലപ്പോൾ അത് ചില ആളുടെ നാൽപ്പത് രൂപയുണ്ടാവും. പക്ഷേ ആ നാൽപ്പത് രൂപ ഇട്ടിട്ട് പോവും. അപ്പോൾ പിറ്റേ ദിവസം വന്നിട്ടാകുമ്പോൾ അത് അതിൻ്റെ വർധനവ് അമ്പത് രൂപ പത്ത് രൂപ കൂട്ടി. അല്ലാണ്ട് മുതലാളിയോട് ഇപ്പം ഞാൻ നാൽപ്പത് ഇട്ടിട്ടുള്ളൂ, അല്ല ഓണറോട് ഇപ്പം നാൽപ്പത് ഉറുപ്പ്യ ഇട്ടിട്ടുള്ളൂ, അമ്പത് ഉറുപ്പ്യ ഊണ് കഴിച്ചിട്ട് ഞാൻ നാൽപ്പത് ഇട്ടിട്ടുള്ളൂ എന്ന് പറ പറയുന്നൊരു പരിപാടിയില്ല. അത് നമ്മൾ നാളെ വന്നിട്ടാകുമ്പോൾ അതവിടെ കൊടുക്കുകയും ചെയ്യുന്ന സംവിധാനമാണ്.